ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಮಧ್ಯಾಹ್ನ 2:30ಯಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಫುಲ್ ಡಾರ್ಕ್ ಲಿಪ್ಸ್ಟಿಕ್, ಏನು ಇಷ್ಟೊಂದು ಡಾರ್ಕಾಗಿ ಹಾಕ್ಕೊಂಡಿದ್ಯಾ ಅಂತ ಅನ್ಬೋದು. ಸೊ ಒಂದು ಸ್ಯಾರಿ ಕೊಲ್ಯಾಬ್ರೇಷನ್ ಇತ್ತು. ಇನ್ನೇನು ಸ್ಯಾರೀಸ್ ಬರ್ತಾ ಇರುತ್ತೆ, ಸ್ಟಿಚ್ ಮಾಡಿಸೋದು, ವೇರ್ ಮಾಡೋದು, ರೀಲ್ಸ್ ಮಾಡೋದು.
ಅಮ್ಮ ಸಮ್ಮರ್ ಕ್ಯಾಂಪ್ ಹೋದೆ. ಅಮ್ಮ ಸಮ್ಮರ್ ಕ್ಯಾಂಪ್ ಹೋದೆ.
ಹಾಂ, ಸಮ್ಮರ್ ಕ್ಯಾಂಪ್ಗೆ ಹೋಗಿದ್ದ ಇವನು. ಹೋಗ್ಬಿಟ್ಟು ಯಾವ ಥರ ಮಾಡ್ಕೊಂಡು ಬಂದಿದ್ದ ಅಂತ ಅಂದರೆ ನಾನು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ವೀಡಿಯೋ ಮಾಡೋದಕ್ಕೆ ನಮ್ಮ ಮನೆಗೆ ಹೋಗಿದ್ನಲ್ಲ, ಆಗ ಸ್ಕೂಲಿಂದ ಅವ್ನು ಅಲ್ಲಿಗೆ ಕರ್ಕೊಂಡು ಬಂದಿದ್ದು. ಎಷ್ಟರ ಮಟ್ಟಿಗೆ ಹೋಲಿ ಸೆಲೆಬ್ರೇಷನ್ ಮಾಡಿದ್ದಾನೆ ಅಂತ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ.
ಹ್ಯಾಪಿ ಹೋಲಿ.
ಅಥರ್ವ, ಏನಿದು ನಿನ್ನ ಕತೆ?
ಹ್ಯಾಪಿ ಹೋಲಿ.
ಹ್ಯಾಪಿ ಹೋಲಿ. ಈ ಥರ ನೀನು ಅಂತಾನೆ ಅನ್ನಿಸ್ತಾ ಇಲ್ವಲ್ಲೋ ನನಗೆ. ಉಜಾಲ ಗಿಜಾಲ ಎಲ್ಲ ಉಯ್ಕೊ ಬಂದ್ಬಿಟ್ಟಿದ್ಯಾ? ಯಪ್ಪ, ಅಜ್ಜಿ ನೋಡಿದ್ರೆ ಮುಗೀತು ಕತೆ.
ಹಾ.
ಆ
ನಾನು ನಮ್ಮ ಹುಡುಗ ನಾನು ಹೋಗಲ್ ಗಾಡಿ ನಿಲ್ಸಿದ್ರೆ ಇವ್ನು ಎದ್ದು ಓಡ್ಬತ್ತವನೆ. ನಾನು ಇದ್ಯಾರು?
ಇದ್ಯಾ ಹುಡುಗ ಹೆಂಗ್ ಬತ್ತೈತೆ ಅಂತ. ಏನ್ ಆಡ್ದೆ ನೀನು ಇವತ್ತು?
ಡ್ಯಾನ್ಸ್ ಮಾಡ್ತಾರೆ.
ಡ್ಯಾನ್ಸ್ ಮಾಡಾಯ್ತು. ನನಗ್ ಬಿಲೀವೇ ಮಾಡಕ ಹೆಂಗಿದ್ದೆ ಹೆಂಗದೆ ಅಂತ.
ಅಮ್ಮ ಆಚೆ ಸ್ನಾನ ಮಾಡ್ತೆ.
ಆ ಆಚೆಲ್ ಸ್ನಾನ ಮಾಡ್ದ.
ಎಲ್ಲ ನೀರೆಲ್ಲ ಹಚ್ಕೊಂಡು.
ಹೋಲಿ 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 ಸಕ್ಕತ್ತಾಗಿ ಮಜಾ ಮಾಡ್ದೆ ಇನ್ನು.
ಫಸ್ಟ್ ಕೆಮ್ತಿದ್ಯನ್ರಿ, ಫಸ್ಟ್ ಸ್ನಾನ ಮಾಡ್ತೀನಿ ಅಂತಲ್ಲ.
ಇರು
ಅಮ್ಮ ಹಿಂಗೆ.
ಫ್ರೆಂಡ್ಸ್, ಕ್ಲಿಪ್ಪಿಂಗ್ಸ್ ನೋಡ್ಕೊಂಡು ಬಂದ್ರಲ್ಲ, ಅವನು ಅಂತಾನೆ ನಂಬಕ್ ಆಗ್ತಾ ಇರ್ಲಿಲ್ಲ ನನಗೆ, ಅಷ್ಟ್ರ ಮಟ್ಟಿಗೆ ಆಡ್ಕೊಂಡು ಬಂದವನೇ ಹೋಲಿನ.
ಅಮ್ಮ ಹಿಂಗೆ.
ಹಿಂಗಂತೆ. ಬಟ್ಟೆ ಎಲ್ಲ ವಾಶ್ ಮಾಡೋದು ಯಾರು? ನಿನ್ಗೆ ಇಷ್ಟ ಬಂದಂಗೆ ಆಟ ಆಡ್ಕೊ ಬಂದ್ಬಿಟ್ರೆ ಯಾರು ವಾಶ್ ಮಾಡೋದು?
ಡ್ಯಾಡಿ. ಡ್ಯಾಡಿ.
ಡ್ಯಾಡಿನಾ? ಅವ್ರ ಡ್ಯಾಡಿನೇ ಮಾಡಿದ್ದು ಪಾಪ. ನಾನು ವೀಡಿಯೋಸ್ ಮಾಡ್ತಾಯಿದ್ದೆ ಅಂತ ಅಂದ್ಬಿಟ್ಟು ಅವರೇ ಮಾಡಿದ್ರು. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಖುಷಿ ಇಂಪಾರ್ಟೆಂಟು ಅಂತ ನಾನು ಹೇಳ್ತೀನಿ. ನವೀನ್ ಬೈತಾಯಿದ್ರು, ಎಲ್ಲ ಮನೇಲೂ ಅಮ್ಮಂದಿರು ಬೈದರೆ ನೀನೇನು ಹಿಂಗೆ ಸಪೋರ್ಟ್ ಮಾಡ್ತೀಯ ಅಂತ. ನನಗೇನಂತ ಅಂದರೆ ಅವ್ರ ಖುಷಿ ಇಂಪಾರ್ಟೆಂಟು ಬಿಡು, ಆಯಿತು ಒಂದು ಶರ್ಟ್ ಅದು ಹೊಸ ಅದು ಬಿಡು, ಮನೆ ಹತ್ರ ಹಾಕೋತಾನೆ ಅಂತ ಅಂದೆ. ಅದಕ್ಕೆ ಬೈತಾಯಿದ್ರು ನನಗೆ, ನಿಂಗೇನು ಕೊಡ್ಸೋದು ನಾನಲ್ವಾ ಅಂತ. ಈಗ ಊಟಕ್ಕೆ ಹಾಕಿಟ್ಟಿದ್ದಾರೆ ನಮ್ಮಮ್ಮ, ಊಟ ಮಾಡಬೇಕು. ಆ್ಯಕ್ಚುಲಿ ತುಂಬ ತಲೆನೋವು ಶುರು ಆಗಿಬಿಟ್ಟಿದೆ ನನಗೆ. ನಾನು ಇಂಜಿನಿಯರಿಂಗ್ ಮಾಡಬೇಕಾದ್ರೆ ಈ ಥರ ತಲೆನೋವು ಬರ್ತಾ ಇದ್ದಿದ್ದು. ಎಷ್ಟು ಸ್ಟ್ರಗಲ್ ಮಾಡ್ತಾಯಿದೆ ಅಂತಂದರೆ ಅವಾಗ ನನಗೆ ಇಂಟರ್ನಲ್ಸ್ ಇರ್ತಾಯಿತ್ತು, ಓದೋದಕ್ಕೆ ಆಗ್ತಾಯಿರ್ಲಿಲ್ಲ, ಅಷ್ಟು ತಲೆನೋವು ಬಂದ್ಬಿಡೋದು, ಹತ್ಬಿಡ್ತಾ ಇದೆ, ಓದೋಕ್ಕಾಗ್ತಿಲ್ಲ ಅಂತ. ಸೇಮ್ ಥಿಂಗ್ ರಿಪೀಟ್ ಆಗಿದೆ ಈಗ. ಈ ಲೆಫ್ಟ್ ಸೈಡ್ ತಲೆನೋವು ಬರ್ತಾಯಿದೆ. ಅದು ಯಾವಾಗಲಿಂದ ಅಂದರೆ ನಿನ್ನೆಯಿಂದ ತುಂಬ ಜಾಸ್ತಿ ಆಗ್ಬಿಟ್ಟಿರೋದು ಅಲ್ವಮ್ಮ? ಅವಾಗ ಹಂಗೆ ತಾನೇ ಒದ್ದಾಡ್ತಾ ಇದ್ದಿದ್ದು ನಾನು. ಬಟ್ ಏನೇ ಡಾಕ್ಟರಿಗೆ ತೋರಿಸಿ ನಾನು ಸ್ಪೆಕ್ಸ್ ಎಲ್ಲ ಹಾಕ್ಕೊಂಡೆ ಸ್ವಲ್ಪ ದಿನ, ಆದರೂ ಕೂಡ ಕಡಿಮೆ ಆಗಿರಲಿಲ್ಲ. ಆಮೇಲೆ ಮದುವೆ ಆದಮೇಲೆ ನನಗೆ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಗೊತ್ತಾಯಿತು. ಅಲ್ಲಿ ಹೋಗ್ಬಿಟ್ಟು ಬಂದಮೇಲೆ ನಂಗೆ ಯಾವಾಗಲೂ ಅಷ್ಟೇ, ಕುತ್ಕೊಂಡ್ರು ತಲೆನೋವು, ನಿಂತ್ಕೊಂಡ್ರು ತಲೆನೋವು ಅಂತ ಹೇಳ್ತಾ ಇದ್ದೆ. ಆದರೆ ಅಲ್ಲಿಗೆ ಹೋಗಿ ಬಂದಾದಮೇಲೆ ನನಗೆ ಸ್ವಲ್ಪ ಕಡಿಮೆ ಆಗಿತ್ತು, ನಾನು ಆರಾಮಾಗಿದ್ದೆ. ಅಂದರೆ ಯಾವಾಗಲೂ ಸ್ಟ್ರೆಸ್ಸು ಆ ಥರ ಇದ್ದಾಗ ಅಷ್ಟೇ ತಲೆನೋವು ಬರ್ತಾಯಿದ್ದಿದ್ದು. ಇವಾಗ ಅದೇ ಥರ ಕಂಟಿನ್ಯೂಸ್ ಆಗಿ ತಲೆನೋವು ಬರ್ತಾಯಿದೆ. ನಾನು ನಿನ್ನೆ ಮಲಗಿದ್ದು ಎದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂದ್ಕೊಂಡ್ರೆ ಮತ್ತೆ ಬೆಳಿಗ್ಗೆಯಿಂದನೂ ತಲೆನೋವ್ತಾನೆ ಇದೆ. ಸೊ ಸಂಜೆ ಡಾಕ್ಟರ್ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಮೊಬೈಲೆಲ್ಲ ಯೂಸ್ ಮಾಡ್ತಾ ಇರ್ತೀವಿ, ರೇಡಿಯೇಷನ್ಸ್, ಅದರಲ್ಲೂ ಐಫೋನ್ದಂತೂ ಸಿಕ್ಕಾಪಟ್ಟೆ ರೇಡಿಯೇಷನ್ಸ್ ಇರುತ್ತೆ. ಇನ್ನು TV ಅಂತೂ ನೋಡೋದಿಲ್ಲ, ನೋಡಿದ್ರೆ ಮೊಬೈಲೇ. ಹಾಗಾಗಿ ಅದರಿಂದ ಏನಾದರೂ ತಲೆನೋವು ಬರ್ತಿದೆಯಾ, ಮತ್ತು ನಮಗೇನಾದರೂ I problem ಆದರೂ ಕೂಡ ಅದು ಹೆಡ್ಡೇಕ್ ಬರುತ್ತೆ ನಮಗೆ ಸ್ಟ್ರೆಸ್ಸಿಗೆ. ಸೊ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ತೋರಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನವೀನ್ಗೂ ಕೂಡ ಇವತ್ತು ರಜಾ. ಏನೇನೋ ವೀಡಿಯೋಸ್ ಮಾಡ್ಬೇಕಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಸ್ಯಾರಿ ಕೊಲ್ಯಾಬ್ ಮಾಡಿಬಿಟ್ಟು ಹಾಗೆ ಒಂದೆರಡು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ನಮ್ಮ ಮನೆಗೆ ಹೋದೆ. ಆರ್ಯನಿಗೆ ಸ್ನಾನ ಎಲ್ಲ ಮಾಡಿಸಿ ಅವನಿಗೆ ಫೀಡ್ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ನೋಡಿದ್ರೆ ನವೀನ್ಗೆ ಬೇರೆ ಏನೋ ಕೆಲಸ ಬಂತು, ಅವರು ಹೋದರು. ನಾನು ಸ್ಯಾರಿದೊಂದು ಕೊಲ್ಯಾಬ್ರೇಷನ್ ಮಾಡಿಬಿಟ್ಟು ಒಂದು ರೀಲ್ ಮಾಡಿಬಿಟ್ಟು ಸುಮ್ಮನೆ ಆದೆ. ಅಷ್ಟರಲ್ಲಿ ಆ ಥರ ಬಂದ. ಇನ್ನು ಅಮ್ಮನೂ ಪಾಪು ಎದ್ದೇಳ್ತಾ ಇದ್ದಾನೆ ಅಂತ ಕಾಲ್ ಮಾಡಿದ್ರು, ಓಕೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ. ಈಗ ಬಂದು ನೋಡಿ ಮ್ಯಾಂಗೋ ತಿನ್ಕೊಂಡು ಕೂತವನೆ ಅಥರ್ವ. ಊಟ ಮಾಡು ಅಂದಿದ್ದು ನಾನು, ಮ್ಯಾಂಗೋ ಅಲ್ಲ, ಬರೀ ಮ್ಯಾಂಗೋನೇ ತಿನ್ಕೊಂಡಿದ್ಬಿಡು. ಸೊ ಈಗ ಮೂಲಂಗಿ ಬೇಳೆ ಹಾಕಿ ಸಾಂಬಾರು ಮಾಡಿದ್ರು ಅಮ್ಮ. ಸೊ ಅದನ್ನೇ ಈಗ ಊಟ ಮಾಡಬೇಕು. ಸಂಜೆಗೇನಾದರೂ ನೋಡೋಣ, ನನಗೆ ಮಶ್ರೂಮ್ ಬಿರಿಯಾನಿ ತಿನ್ನಬೇಕಂತ ಅನಿಸ್ತದೆ. ನೋಡಬೇಕು, ರಾತ್ರಿಗೆ ಮಶ್ರೂಮ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ನೋ ನಾನ್ ವೆಜ್, ಸ್ಯಾಟರ್ಡೆ. ಹಾಗಾಗಿ ಇವತ್ತು ಅವ್ನಿಗೆ ಸಮ್ಮರ್ ಕ್ಯಾಂಪು ಬೇಗ ಮುಗ್ದೋಗ್ಬಿಡ್ತು, 1:30ಗೆ ಇವತ್ತು ಸ್ಯಾಟರ್ಡೆ ಅಂತ ಅಂದ್ಬಿಟ್ಟು, ಅಲ್ವಾ? ನಿಜ. ಸೊ ಫ್ರೆಂಡ್ಸ್, ಊಟ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ.
ಅಥರ್ವಂಗೆ ಊಟ ಹಾಕ್ಕೊಟ್ಬಿಟ್ಟು ಕೂರಿಸಿದ್ದೀನಿ. ಯೂಶಲಿ ಅವನು ಸ್ಪೂನಲ್ಲಿ ಅಭ್ಯಾಸ ಆಗಿಬಿಟ್ಟಿದ್ದಾನೆ. ಅಂದರೆ ಮಧ್ಯಾಹ್ನ ಅವನಿಗೆ ಲಂಚ್ ಬಾಕ್ಸಲ್ಲಿ ಹಾಕ್ಸಿದಾಗ ಸ್ಪೂನಲ್ಲಿ, ಸ್ಕೂಲಲ್ಲಿ ಕೈಯಲ್ಲಿ ಊಟ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ಪೂನ್ ಹಾಕ್ತೀವಿ ಅಲ್ವಾ, ಒಂದು ಸ್ಪೂನಲ್ಲಿ ಅಭ್ಯಾಸ ಆಗಿಬಿಟ್ಟಿದ್ದಾನೆ. ಇನ್ನು ರಾತ್ರಿ ಹೊತ್ತು ನಾವು ಅಂದರೆ ಬೆಳಿಗ್ಗೆನೂ ಅರ್ಜೆಂಟಾಗಿ ತಿನ್ಸಿರ್ತೀವಿ, ಇನ್ನು ಮಧ್ಯಾಹ್ನ ಅವ್ನು ಸ್ಕೂಲಲ್ಲಿ ಎಷ್ಟು ತಿಂದಿರ್ತಾನೋ ಏನೋ ಅಂತ ಅಂದ್ಬಿಟ್ಟು ನೀಟಾಗಿ ತಿನ್ಸೋಣ ಅಂತ ಅಂದ್ಬಿಟ್ಟು ನಾನು ತಿನ್ನಿಸ್ಬಿಡ್ತೀನಿ. ಹಾಗಾಗಿ ಅವ್ನ ಕೈಯಲ್ಲಿ ತಿನ್ನೋಕೆ ಅಷ್ಟೊಂದು ಅಭ್ಯಾಸ ಆಗಿಲ್ಲ. ಈ ಚಪಾತಿ ರೊಟ್ಟಿ ಅದನ್ನೆಲ್ಲ ಆರಾಮಾಗಿ ತಿಂತಾನೆ. ಈ ರೈಸ್ ಕಲಸಿಟ್ಟಿರೋದನ್ನ ಕೈಯಲ್ಲಿ ಎತ್ಕೊಂಡು ತಿನ್ನೋದಕ್ಕೆ ಸ್ವಲ್ಪ ಕಷ್ಟ. ಆದರೆ ಜೊತೆಗೆ ಮಾವಿನ ಹಣ್ಣು ಕೊಟ್ಬಿಟ್ರಂತೂ ಬರೀ ಹಣ್ಣು ತಿಂತಾನೆ ಹೊರತು ಅನ್ನ ಮಾತ್ರ ಊಟ ಮಾಡೋದಿಲ್ಲ. ಅವ್ನಿಗೆ ಮ್ಯಾಂಗೋ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಎಷ್ಟು ಕೊಟ್ಟರು ತಿಂತಾನೆ. ಸೊ ಅದಕ್ಕೆ ಕೂರಿಸ್ಬಿಟ್ಟು ತಿನ್ನು ಅಂತ ಹಾಕ್ಕೊಟ್ಟಿದ್ದೀನಿ. ಈಗ ಅವ್ನು ಅಟ್ಲೀಸ್ಟ್ ಫ್ರೀ ಆಗಿದ್ದಾಗಲಾದರೂ ತಿನ್ನಲಿ ಅಂತ ಊಟ ಮಾಡ್ತಾ ಇದ್ದಾನೆ ಅವನು.
ಫ್ರೆಂಡ್ಸ್, ಈಗ ಈವ್ನಿಂಗ್ ಆಗಿದೆ. ಆ್ಯಕ್ಚುಲಿ ನಾನು ಕ್ಲಿನಿಕ್ಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಸೊ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ವಿ. ಇವನು ಕೂಡ ರೆಡಿ ಇದ್ದಾನೆ. ಹೋಗೋಣ?
ಹಾಂ.
ಏನು ತಗೊಬರೋಣ ಬರ್ತಾ?
ಸ್ನ್ಯಾಕ್ಸ್.
ಬರೀ ಸ್ನ್ಯಾಕ್ಸ್ ತಿನ್ನೋದ್ರಲ್ಲೇ ಇರು ನೀನು, ಊಟ ಮಾಡಬೇಡ ಆಯ್ತಾ?
ಹಾಂ.
ಮಶ್ರೂಮ್.
ಹಾಂ, ಮಶ್ರೂಮ್.
ಮಶ್ರೂಮ್.
ಟೊಮ್ಯಾಟೊ ಮರ್ತ್ಕೊಬಿಡಿ ಕಣ್ರು, ನಾನು ಮರ್ತ್ಕೊಂಡ್ರು. ಮಶ್ರೂಮ್ ಮತ್ತು ಟೊಮ್ಯಾಟೊ.
ಮಶ್ರೂಮು, ಟೊಮೊಟೊ. ಇಷ್ಟೊತ್ತಲ್ಲಿ ಅಲ್ಲಿ ರೋಡ್ ಸೈಡ್ ಮಾರ್ತಾ ಇರ್ತಾರೆ, ಚೆನ್ನಾಗಿರುತ್ತೆ. ಸೌತೆಕಾಯಿ ಆಮೇಲೆ.
ಅಷ್ಟೇ.
ನಾಳೆ ಸಂಡೇ.
ಫಸ್ಟ್ ಈಗ ನಾನು ಕ್ಲಿನಿಕ್ಕಿಗೆ ತೋರಿಸ್ಕೊಬೇಕು. ಡಾಕ್ಟ್ರು ಸಿಗ್ತಾರೋ ಇಲ್ವೋ ನಂಗೆ ಗೊತ್ತಿಲ್ಲ.
ಅಪ್ಪ, ಐಫೋನ್ ತುಂಬ ತೂಕ, ಇಟ್ಕೊಳಕ್ಕಾಗಲ್ಲ.
ಅದರಲ್ಲೂ ನನ್ನ ಫೋನ್ ಅಂತೂ ತುಂಬ, ನಿಂದು ಎಷ್ಟು ಲೈಟ್ ವೇಟ್ ಐತೆ ಅಲ್ವಾ?
ಲೈಟ್ ವೇಟ್ ಇದೆ ನಂದು, ಕೈಯೇ ನೋವು ಬಂದ್ಬಿಡುತ್ತೆ.
ಇದು ಟ್ರೈಪಾಡ್ ಸ್ಟ್ಯಾಂಡ್ನ ಇಲ್ಲಿಗೆ ಮತ್ತು ನಮ್ಮನೆಗೆ ಎರಡು ಕಡೆಗೂ ಒತ್ತಾಡೋದಾಗೈತೆ. ಅಲ್ಗೊಂದು ತಗೊಬಂದು ಇಟ್ಬಿಡ್ಬೇಕು ಅಲ್ವಾ? ಅದು ಆ್ಯಕ್ಚುಲಿ ನಂದಿತಾ ತಂದು ಕೊಟ್ಟಿದ್ದು, ತರಿಸಿದ್ದು ನಂಗೆ ಬ್ಯಾಂಗ್ಳೂರಿಂದ.
ಹ್ಞೂ, ಅಟ್ಲೀಸ್ಟ್ ಒಂದು ಎಲ್ಲಿ ನಾವು ಜಾಸ್ತಿ ಇರ್ತೀವಿ ಅಲ್ಲೇ ಅದು ಚೆನ್ನಾಗಿರೋದು ಇಟ್ಕೊಂಡು.
ಇನ್ನೊಂದಿತ್ತಲ್ಲ,
ಇದೆ ಇನ್ನೊಂದು.
ಆದರೆ ಅದು ಇದು ಮಾಡೋದು ತಗೊಬರ್ಬೇಕು.
ಅದಕ್ಕೆ ಮೊಬೈಲ್ದು ಇದು ತರಬೇಕು, ಹೋಲ್ಡರ್ ತರಬೇಕು. ಹ್ಞೂ,
ಎರಡು ಕಡೆಗೆ ಮಾಡ್ಕೊಂಡು ಅಲ್ಲಿದ್ದಾಗ ಇಲ್ಲಿರಲ್ಲ, ಇಲ್ಲಿದ್ದಾಗ ಅಲ್ಲಿರಲ್ಲ.
ಅಪ್ಪ ಆಗಲ್ಲ ಗುರು.
ಸರಿ ನಡೀರಿ, ಟೈಮ್ ಆಗುತ್ತೆ, ಹೋಗೋಣ.
ಓಕೆ ಓಕೆ,
ಯಾವಾಗಲೂ ಕಾರೇ ತೆಗಿತೀಯಲ್ಲ ನವೀನ್.
ಬೈಕಿಗೆ ಹೋಗೋಣ.
ಬೈಕಲ್ಲಿ ಹೋಗೋಣ. ಇರು ಮಗ್ನೆ, ಅಥರ್ವ ಇರು, ತೆಗಿರಿ ಬೇಗ.
ಅದು ಮುಂದಿನ ಮಧ್ಯದಲ್ಲಿ ಕೂರ್ಬೇಕು.
ಮಾತ್ರ ಮಳೆ ಬಂದ್ರೆ ದಯವಿಟ್ಟು ನನ್ನನ್ನು ಬೈಯಂಗಿಲ್ಲ, ಈಗಲೇ ಹೇಳ್ಬಿಟ್ಟಿದ್ದೀನಿ.
ನಾನು ಬೈಯೋದೇನೆ ಇವತ್ತು. ಯಾಕೆ ಅಂದರೆ ಮಳೆ ಬರಲೇಬಾರ್ದು ಅಂತ ದೇವ್ರಲ್ಲಿ ಪ್ರಾರ್ಥನೆ ಇದೆ ನಮ್ಮದು. ಇವತ್ತು RCB ಇವತ್ತು RCB match ಅಲ್ಲ, ಇವತ್ತು RCB match ಇದೆ.
ಅಲ್ಲ, ಅದೇನಾದ್ರೂ ಆಗ್ಲಿ, ಇನ್ ಕೇಸ್ ಬಂದ್ಬಿಟ್ರೆ ನಾನು ಹೇಳ್ದೆ ಕಾರಲ್ಲಿ ಹೋಗೋಣ ಅಂತ, ಬೈಕಲ್ಲಿ ಕರ್ಕೊ ಬಂದ್ಬಿಟ್ಟೆ, ಅದು ಇದು ಅಂತ ಅನ್ಕೊಂಡು ಬೈಯಂಗಿಲ್ಲ.
ಇದು ಸ್ಟ್ಯಾಂಡ್ ತಲೆ ಸಾಕಾಗಲ್ಲ ಅದು.
ಎಷ್ಟು ತಣ್ಣ ಗಾಡಿ ಬರ್ತೈತೆ.
ಆ್ಯಕ್ಚುಲಿ ನನ್ನ ಹೆಂಡತಿ ಬುಲೆಟಲ್ಲಿ ಓಡಾಡೋದೇ ಕಡಿಮೆ.
ಲಾಂಗ್ ರೈಡ್ ಕರ್ಕೊಂಡು ಹೋಯ್ತೀನಿ ಅನ್ಕೊಂಡು ನಂಗೆ ಅದಕ್ಕೆ ಯಾವಾಗ್ಲೂ ಕಾರೇ ತೆಗಿತೀಯಲ್ಲ.
ನನ್ನ ಗಾಡಿ ನೋಡಿ, ನನ್ನ ಗಾಡಿ ಎಷ್ಟು ಸಾವಿರ ಕಿಲೋಮೀಟರ್ ಓಡೈತೆ ತೋರಿಸು. 8387.4 ಕಾಣ್ತಾ ಇಲ್ವಾ?
ಹಾ ಹಾ, ಅದು ರಿಫ್ಲೆಕ್ಟ್ ಆಗ್ತೈತೆ. ಹಾ,
8387.4 ಕಿಲೋಮೀಟರ್ ಓಡಿದೆ.
ತಗೊಂಡು ಎಷ್ಟು ವರ್ಷ ಆಯ್ತು?
ಈ ಮಾರ್ಚ್ ಬಂದರೆ 3 ವರ್ಷ ಆಯಿತು. ಅಲ್ಲ, ಈ ಡಿಸೆಂಬರ್ ಬಂದರೆ.
ಶಬಾಸ್.
ಮುಂಚೆ ಎಲ್ಲ ಬೈಕ್ ಜಾಸ್ತಿ ಯೂಸ್ ಮಾಡ್ತಾ ಇದೆ ಮದುವೆಗಿಂತ ಮುಂಚೆ. ಒಂದು ವರ್ಷಕ್ಕೇನೆ 10,000 ಓಡ್ಬಿಡೋದು ಗಾಡಿಗಳೆಲ್ಲ, ಅಷ್ಟು ಓಡಾಡ್ತಾ ಇದ್ವಿ.
ನಾವಿವಾಗ ಸಿದ್ಧಾರ್ಥ ಲೇಔಟಲ್ಲಿರುವಂಥ ರವಿ ಕ್ಲಿನಿಕ್ಗೆ ಬಂದ್ವಿ. ಆ್ಯಕ್ಚುಲಿ ಏನಂತಂದರೆ ಮುಂಚೆ ಇವ್ರ ತಂದೆ ಇದ್ದರು ತಿಮ್ಶೆಟ್ಟಿ ಅಂತ ಅಂದ್ಬಿಟ್ಟು, ಅವರು KR ನಗರದಲ್ಲೂ ಹೋಗ್ಬಿಟ್ಟು ಅಂದರೆ ಕಣ್ಣಿಂದು ಏನು ಇದೆ ಸಮಸ್ಯೆ ಅದು ನೋಡೋದಕ್ಕೆ ಅಂತಲೇ ಅವರಿದ್ದು ನೋಡ್ತಾಯಿದ್ರು. ಈಗ ಅವರು ತೀರ್ಕೊಂಡಿದ್ದಾರೆ, ಈಗ ಅವ್ರ ಮಗ ನೋಡ್ತಾರೆ ರವಿ ಕ್ಲಿನಿಕ್ ಅಂತ ಅಂದ್ಬಿಟ್ಟು. ಸೊ ಡಾಕ್ಟ್ರ್ ಇದ್ದಾರೆ, ಬನ್ನಿ ಒಳಗಡೆ ಕುತ್ಕೊಳ್ಳಿ ಅಂತ ಅಂದರು. ನಾವು ವೆಯ್ಟ್ ಮಾಡ್ತಾಯಿದ್ವಿ. ಅಂತ ಅಂದರೆ ತುಂಬ ನಾನು ಹೇಳಿದ್ನಲ್ಲ ತಿಮ್ಶೆಟ್ಟಿ ಅಂತ ಅವ್ರ ತಂದೆ ಇದ್ರು ಅಂತ, ಅಲ್ಲಿ ಫೋಟೋ ಇದೆಯಲ್ಲ ಅದು ಅವ್ರದ್ದೇನೆ. ಸೊ KR ನಗರದಲ್ಲಿ ಅವರು ವರ್ಕ್ ಮಾಡ್ಲಿಕ್ಕೆ ಬರ್ತಾಯಿದ್ರು, ಮತ್ತು ಇಲ್ಲೂ ಕೂಡ ಕ್ಲಿನಿಕ್ ಇಟ್ಕೊಂಡಿದ್ರು. ಹಾಗಾಗಿ ಮುಂಚೆಯಿಂದನೂ ನಮ್ಮಮ್ಮ ಅವ್ರಿಗೆಲ್ಲ ಗೊತ್ತಿತ್ತು, ನಮ್ಮಮ್ಮ ಎಲ್ಲ ಇಲ್ಲೇ ತೋರಿಸ್ತಾ ಇದ್ದಿದ್ದು. ಸೊ ನಾನು ಇಲ್ಲೇ ತೋರಿಸೋಣ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ನನಗೆ ಅದೇ ನಾನು ಸ್ಟಡೀಸ್ ಮಾಡಬೇಕಾದ್ರೆ ಇದೇ ಥರ ತಲೆನೋವು ಬಂದಿತ್ತು, ಆವಾಗಲೂ ಒಂದ್ಸಲ ತೋರಿಸಿದ್ದೆ. ಸ್ಪೆಕ್ಸ್ ಹಾಕೊಳ್ಳೋದಕ್ಕೆ ಹೇಳಿದರು. ಆಮೇಲೆ ನನಗೆ ಅಷ್ಟೊಂದು ಸ್ವಲ್ಪ ಓದಬೇಕಾದ್ರೆ ಸ್ಪೆಕ್ಸ್ ಹಾಕೊಂಡೆ. ರೆಗ್ಯುಲರಾಗಿ ಯೂಸ್ ಮಾಡೋದಕ್ಕೆ ನಂಗೆ ಇಷ್ಟ ಇರಲಿಲ್ಲ, ಯೂಸ್ ಮಾಡ್ತಾ ಇರಲಿಲ್ಲ ನಾನು. ಆಮೇಲೆ ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ವಿ, ಕಮ್ಮಿ ಆಗಿತ್ತು. ಈಗ ಮತ್ತೆ ತಲೆ ನೋವು ಬಂದಿದೆ, ಕಂಟಿನ್ಯೂಸ್ ಆಗಿ ಬರ್ತಿದೆ. ಯಾವಾಗಲೂ ಒಂದು ಸಲ ಬಂದೋದ್ರೆ ನೋ ಇಶ್ಯೂಸ್, ಬಟ್ ಈಗ ತುಂಬ ಕಂಟಿನ್ಯೂಸ್ ಆಗಿ ತಲೆನೋವು ಬರ್ತಿರೋದ್ರಿಂದ ತೋರಿಸೇ ಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ಬಂದಿದ ತಕ್ಷಣ ಅವರು BP ಎಲ್ಲ ಚೆಕ್ ಮಾಡಿ ಮತ್ತು ಎಲ್ಲ ಟೆಸ್ಟ್ ಮಾಡಿದ್ರು, ಐ ಎಲ್ಲ ಟೆಸ್ಟ್ ಮಾಡಿದ್ರು. ಅಲ್ಲಿ ಅಕ್ಷರಗಳನ್ನೆಲ್ಲ ಓದಿಸೋದು, ಕಣ್ಣಿಂದ ಏನಾದರೂ ನೋವು ಬರ್ತಿದೆಯಾ, ತಲೆನೋವಿದೆಯಾ ಏನೋ ಅಂತ. ಬಟ್ ಅದೆಲ್ಲ ನಾರ್ಮಲ್ ಇತ್ತು. ಏನಂತ ಅಂದರೆ ಕೋಲ್ಡ್ಗೆ ಇಲ್ಲಿ ಪಸ್ ಇರುತ್ತೆ, ಹಣೆ ಹತ್ರ ಪಸ್ಸು ತುಂಬಿಕೊಂಡ್ರೆ ಸ್ವಲ್ಪ ಹೆಡ್ಡೇಕ್ ಬರುತ್ತೆ ತಲೆ ಎತ್ತಿದಾಗ, ಬಗ್ಗದಾಗ. ಸೊ ಅದಕ್ಕೆ ಕೋಲ್ಡ್ಗೆ ಅಂತ ಅಂದ್ಬಿಟ್ಟು ಟ್ಯಾಬ್ಲೆಟ್ ಕೊಟ್ಟರು. ಅದಾದಮೇಲೆ ಮಶ್ರೂಮ್ ತೊಗೋಬೇಕಿತ್ತಲ್ಲ, ಮಶ್ರೂಮ್ ತೊಗೊಂಡು ಈಗ ನಾವು ಹಾಗೆ ನಾನು ನಂದು ಕಾಜಲ್ ಮತ್ತು ಐಲೈನರು ಮತ್ತು ಲಿಪ್ ಲೈನರ್ ಎಲ್ಲ ತೊಗೋಬೇಕಿತ್ತು. ಆಲ್ನಳ್ಳಿಲಿ ಬರ್ತಾ ಅದನ್ನು ತೊಗೊಂಡ್ವಿ. ಪ್ರೆಗ್ನೆನ್ಸಿ ಡೆಲಿವರಿ ಅಂತ ಆದಮೇಲೆ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದೇ ಕಡಿಮೆ ಆಗಿಬಿಟ್ಟಿರುತ್ತೆ. ಸೊ ಕೆಲವೊಂದು ಏನೋ ಇರಲೇಬೇಕಲ್ಲ ಅಂತ ಏನೂ ಇಲ್ಲ, ಇಲ್ಲದೇ ಇದ್ರೂ ಆಗುತ್ತೆ ಅನ್ನೋ ಥರ ನಡೀತಾ ಇರುತ್ತೆ. ಬಟ್ ಕಾಜಲ್ ಎಲ್ಲಾದರೂ ರೆಡಿ ಆದಾಗ ಅದು ಹಾಕ್ಲಿಲ್ಲ ಅಂತಂದರೆ ಒಂದು ಕಂಪ್ಲೀಟ್ ಅಂತಲೇ ಅನ್ಸಲ್ಲ ಕಾಜಲ್ ಮಿಸ್ ಆದರೆ. ಸೊ ಕಾಜಲ್ ತೊಗೊಂಡ್ವಿ. ಹಾಗೆ ಅಮ್ಮ ಟೊಮ್ಯಾಟೊ ಹೇಳಿದ್ರಲ್ಲ, ಉದ್ದಕ್ಕೂ ನೋಡ್ಕೊಂಡು ಬಂದ್ವಿ. ಟೊಮ್ಯಾಟೊ ಏನು ಅಷ್ಟೊಂದು ಚೆನ್ನಾಗೇ ಇರಲಿಲ್ಲ. ಸೊ ಸಿಗಲೇ ಇಲ್ವಲ್ಲ ಅಂತ ಅಂದ್ಕೊಂಡು ಬರಬೇಕಾದ್ರೆ ಇಲ್ಲಿ ಚೆನ್ನಾಗಿತ್ತು, 20 ರೂಪಾಯಿ ಕೆಜಿ. ಯೂಶಲಿ ರೋಡ್ ಸೈಡಲ್ಲಿ ನಾವು ತರಕಾರಿ ಎಲ್ಲ ತೊಗೋತೀವಲ್ಲ, ಅಲ್ಲಿ ಇರ್ತಾ ಇತ್ತು. ಬಟ್ ಅಲ್ಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ ಇವತ್ತು. ಇಲ್ಲಿ ತುಂಬ ಚೆನ್ನಾಗಿತ್ತು, ಅದಕ್ಕೆ ನವೀನ್ ತೊಗೊತಾ ಇದ್ದಾರೆ. ಒಂದು 2 ಕೆಜಿ ಟೊಮೆಟೊ ತೊಗೊಂಡ್ವಿ. ಹಾಗೆ ಸೊಪ್ಪು ಏನು ಬೇಕು, ಕೊತ್ತಂಬರಿ ಸೊಪ್ಪೇನೋ ಬೇಕು ಅಂತ ಅಂದ್ಬಿಟ್ಟು, ಯೂಶಲಿ ನಮ್ಮನೆ ಜಾಸ್ತಿ ಬಿರಿಯಾನಿ, ಬಾತ್, ಪಲಾವು ಇದು ಜಾಸ್ತಿ ಮಾಡೋದ್ರಿಂದ ಈ ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದೆಲ್ಲ ಜಾಸ್ತಿ ಯೂಸ್ ಆಗುತ್ತೆ. ಈ ಮಸಾಲೆ ಸ್ಪೈಸಸ್ಸು ಅಷ್ಟೇ. ಹಾಗಾಗಿ ಅದನ್ನೆಲ್ಲ ತೊಗೊಂಡು ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೊತಾ ಇದ್ದಾರೆ. ಜೊತೆಗೆ ಮೆಂತ್ಯ ಸೊಪ್ಪನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಸೊ ಮೆಂತ್ಯ ಸೊಪ್ಪನ್ನು ಕೂಡ ತೊಗೊಂಡ್ರು. ಈಗ ನಾನು, ಅಥರ್ವ, ನವೀನ್ ಹೊರಡ್ತಾ ಇದ್ದೀವಿ. ಹಾಗೆ ನಾನು ಹೂ ತೊಗೋಬೇಕಿತ್ತು, ಹೂ ಕೂಡ ತೊಗೊಂಡೆ. ತೊಗೊಂಡು ಮನೆಗೆ ಬಂದ್ವಿ.
ಎದ್ಬಿಟ್ಟ ಆರ್ಯನ್? ಮಲ್ಕೊಂಡಿದ್ದ ಮಗ್ನೆ ನೀನು?
Orange, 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 orange.
ಅಣ್ಣ ಹೇಳ್ಕೊಡ್ತಾರದ್ ನೋಡ್ತವ್ ನೋಡು. Orange spelling ಹೇಳ್ಕೊಡು.
O,
Aryan, Aryan.
yellow, yellow,
ಅವ್ನು ಫುಲ್ಲು ಅವ್ನು ಹೇಳ್ಕೊಡ್ತವನಲ್ಲ, ಅವ್ನ ಕಾನ್ಸಂಟ್ರೇಷನ್ ನೋಡು.
green, green,
ಅಲ್ಲ್ ನೋಡು, ಅವನೇ ಅಥರ್ವನ್ ಹೆಂಗ್ ನೋಡ್ತಾನೆ. ಏ, ಆರೆಂಜ್ ಸ್ಪೆಲ್ಲಿಂಗ್ ಹೇಳ್ಕೊಡು ಪಾಪು, ಪಾಪು. ಹಾಂ ಅಥರ್ವ, ಆರೆಂಜ್ ಸ್ಪೆಲ್ಲಿಂಗ್ ಹೇಳ್ಕೊಡು ಆರ್ಯನ್ಗೆ.
ಆರೆಂಜ್ ಸ್ಪೆಲ್ಲಿಂಗ್ ಏನಮ್ಮ?
ಆರೆಂಜ್ ಸ್ಪೆಲ್ಲಿಂಗ್ ಹೇಳು.
ಅಲ್ಲೇ ಹತ್ರದ ಅಲ್ಲೇ ಹೇಳು.
O,
orange spelling ಹೇಳು.
ಹ್ಞೂ.
ಹಾಂ,
O R A N G E, orange.
Green spelling?
G R E E N, green.
Very good. Blue spelling?
B L U E, blue.
Very good. White spelling? ಇವತ್ತು ಮಧ್ಯಾಹ್ನ ಮಲಗಬೇಕಾದ್ರೆ ಹೇಳ್ಕೊಟ್ಟಿರೋದು ಅವನಿಗೆ ನಾನು. ಹೇಳು, ವೈಟ್ ಸ್ಪೆಲ್ಲಿಂಗ್ ಹೇಳು.
W H R I E
ಹ್ಞೂ ಹಾಂ, I
T T.
T E White.
Y.
Very good. ಅವನು ನ್ಯಾಷನಲ್ ಫ್ಲಾಗ್ ಕಲರ್ಸ್ ಹೇಳು ಅಂತಂದ್ರೆ ಹೇಳ್ತಾನೆ, ಸ್ಪೆಲ್ಲಿಂಗ್ ಹೇಳು ಅಂದ್ರೆ ಆಮೇಲೆ ಅಲ್ವಾ ಬಂಟು, ಅಲ್ವಾ ಆರ್ಯನ್, ಅಲ್ವಾ ಅಲ್ವಾ ಮಾಡ್ಕೊಂಡಾದ್ ಒಂದೇ ಪ್ಯಾಕ್ ಲಾಸ್ಟ್ ಇದ್ದಿದ್ದು ಮಶ್ರೂಮು ಸಾಕಲ್ವಾ?
ಹೌದು, ಪೀಸ್ ಮಾಡಬೇಕು ಹಂಗಂಗೆ ಹಾಕೋದು.
ಶಿವನು ಇರಲ್ವಲ್ಲ. ಹಾಂ, ಹಂಗೆ ಸ್ವಲ್ಪ ಪೀಸ್ ಮಾಡು, ಮಧ್ಯೆ ಎರಡು ಮಾಡು, ಯಾಕಂದರೆ ಅದು ಬೆಂದಾದ್ಮೇಲೆ ಇನ್ನೂ ಇದು ಚಿಕ್ಕದಾಗಿ ಆಗ್ಬಿಡುತ್ತಲ್ವಾ, ಅದಕ್ಕೆ ನೀಟಾಗಿ ತೊಳಿಬೇಕು ಅದನ್ನ.
ಹ್ಮ್.
ಕೊತ್ತಂಬರಿ ಸೊಪ್ಪು
ಡಾಕ್ಟ್ರ್ ಏನು ಹೇಳಿದ್ರು?
ಅದೇನೇ ಅಂದರೆ ಪಸ್ಸಿರುತ್ತೆ, ಕ್ಯೂ ಇರುತ್ತೆ ತಲೆಯಲ್ಲಿ ಶೀತಕ್ಕೆ. ನಂಗೆ ಸ್ವಲ್ಪ ಮಳೆ ಬಂದರೆ ಆಗಲ್ವಲ್ಲ, ಇನ್ನು ಮಳೆಗಾಲ ಶೀತ ಆಯಿತು ಅಂತ ಅಂದರೆ ನಂಗೆ ಆಗೋದೇ ಇಲ್ಲ.
ಹ್ಮ್ ಹ್ಮ್. ನಿಜ.
ಅದಕ್ಕೆ ಬರ್ತಾ ಇರೋದು ನಿಮಗೆ ತಲೆನೋವು ಅಂದ್ಬಿಟ್ಟು ಟ್ಯಾಬ್ಲೆಟ್ ಬರ್ಕೊಟ್ರು.
ಹ್ಮ್ ಹ್ಮ್
ನನಗೆ ಎಲ್ಲಿ ಆಮೇಲೆ ಕಣ್ಣದೇನಾದ್ರು ಪ್ರಾಬ್ಲಮ್ ಆಗಿಬಿಟ್ಟಿದ್ಯಾ ಏನೋ ಅಂತ ಭಯ ಶುರುವಾಗಿತ್ತು.
ಹ್ಮ್ ಹ್ಮ್
ಕೊತ್ತಂಬರಿ ಸೊಪ್ಪು ಅಮ್ಮ, ಅದೇ ಹೇಳಿದ್ನಲ್ಲ, ಮಾರ್ಕೆಟಲ್ಲಿ 1 ರೂಪಾಯಿ ಒಂದು ಕಟ್ಟು, 5 ರೂಪಾಯಿ ಕಡಿಮೆ ಇಲ್ಲ.
ಹ್ಮ್ ಹ್ಮ್. ಟೊಮೊಟೊ ಚೆನ್ನಾಗ.
ಟೊಮೆಟೊ ಒಂದು 2-3 ಕಡೆ ಚೆನ್ನಾಗೇ ಇರಲಿಲ್ಲ, ಆಮೇಲೆ ಲಾಸ್ಟಲ್ಲಿ ಅಲ್ಲಿ ಸಿಕ್ತು, ಅಲ್ಲೇ ತಗೊಬಂದು.
ಹ್ಮ್. ಚೆನ್ನಾಗಿರ್ಬೇಕು ಟೊಮೊಟೊ, ಕೊತ್ತಂಬರಿ ಸೊಪ್ಪು ಚೆನ್ನಾಗಿದ್ರೆ ಚೆನ್ನಾಗಿರ್ತದೆ.
ಮೆಂತ್ಯ ಸೊಪ್ಪು ಹಾಕ್ತಿದ್ಯಾ?
ಹ್ಮ್.
ಚೆನ್ನಾಗಿರುತ್ತೆ ಟೇಸ್ಟ್.
ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಿ.
ಈ ಸೊಪ್ಪೆಲ್ಲ ಎತ್ತಿಟ್ಕೊಂಬಿಡು. ಯಪ್ಪ, ಎಷ್ಟು ಮಟ್ಟಿಗೆ ಅಂದರೆ ಕುಂತ್ರು ತಲೆನೋವು, ನಿಂತ್ರು ತಲೆನೋವು, ಹಂಗೆ ಆ ಥರ ಆಗ್ತಾಯಿತ್ತು.
ಹ್ಮ್.
ಟ್ಯಾಬ್ಲೆಟ್ ತೊಗೊಂಡೆ.
ನುಂಗ್ದಲ್ಲೇ.
ಇವ್ನು ನೋಡಿಲ್ಲ, ಇವನು ಸುಮ್ಮನೆ ಇವ್ನು ನಾವು ಹೊರ್ಗಡೆನೆ ಕರ್ಕೊಂಡು ಹೋಗ್ಬಾರ್ದು ಕಣಮ್ಮ, ಹೋದಾಗೆಲ್ಲ ಒಂದೊಂದು ಕೊಡ್ಸು ಅಂತಾನೆ.
ಅವು ಯಾಕವು ಮನೆ ತುಂಬಕ್ಕೆ, ಮನೆ ತುಂಬಿ ತುಂಬಿ ಮಾಡ್ಬೇಕು ಆಟ ಸಾಮಾನ.
ಎಷ್ಟು ಆಟ ಸಾಮಾನು ಆಟ ಸಾಮಾನು ಅನ್ಕೊಂಡು. ನಾನು ಮೊಟ್ಟೆ ಒರ್ಸ್ಬೇಕಲ್ಲ, ಇವನು ದುಡ್ಡು ಖರ್ಚು ಮಾಡಿಸ್ಬೇಕಲ್ಲ.
Red, orange,
ಮನೆ ಹೊಸವಾಗೆಲ್ಲ ಅವೇ ಸಿಗ್ತವೆ, ಅವನನ್ನು ಎತ್ತಿ ಎತ್ತಿ ಗುಡ್ಸೋದು.
red, orange.
ಹಿಂಗೆ ಮಾಡವ, ಹಿಂಗೆ ಹಿಂಗೆ ಆಟ ಆಡೋದಿದು.
ಇದು ಸ್ಪೆಲ್ಲಿಂಗ್ ಹೇಳ್ತೀನಿ. Red, orange, green.
red spelling ಹೇಳು, ರೆಡ್ ಸ್ಪೆಲ್ಲಿಂಗ್ ಹೇಳು.
R A E T red.
RED red.
Red, orange, red, green,
ಹೊಟ್ಟೆ ಹಸಿತೈತೆ ಕಣಮ್ಮ.
ಒಗ್ಗರಣೆ ಹಾಕೋಣ.
purple.
ಇದೆ.
ಅಮ್ಮ ಈಗ ಮಶ್ರೂಮ್ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಬರೋಷ್ಟರಲ್ಲಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಅದೆಲ್ಲ ಸ್ಪೈಸಸ್ಸು ಎಲ್ಲ ಇಟ್ಕೊಂಡಿದ್ರು. ಸೊ ಟೊಮೆಟೊ ತಂದಮೇಲೆ ಟೊಮೆಟೊ ಕಟ್ ಮಾಡಿ ಈಗ ಸೇಮ್ ಬಿರಿಯಾನಿ ಎಲ್ಲ ಹೇಗೆ ಮಾಡ್ತಾರೆ ಅದೇ ಥರ ಇಲ್ಲಿ ಮಶ್ರೂಮ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ಚೆನ್ನಾಗಿರುತ್ತೆ. ಇವತ್ತು ಶಿವು ಊಟಕ್ಕೆ ಇರಲಿಲ್ಲ, ಅವ್ನಿಗೆ ಫ್ರೆಂಡ್ ಮದುವೆ ಇದೆ ಅಂತ ಅಂದ್ಬಿಟ್ಟು ಅವ್ನು ರಿಸೆಪ್ಷನಿಗೆ ಅವನು ಹೋದ. ಇನ್ನು ನಾನು, ಅಮ್ಮ, ನವೀನ್, ಅಥರ್ವ ಇಷ್ಟೇ ಜನ. ನಾನು ಆಗಲೇ ಹೇಳಿದಾಗೆ ಇನ್ನು ಸ್ವಲ್ಪ ಮಶ್ರೂಮ್ ಹಾಕಿದರೆ ಇನ್ನೊಂದು ಪ್ಯಾಕ್ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಸೊ ಅಮ್ಮ ಸಾಕು ಬಿಡು, ನಾವು ನಾಲ್ಕೇ ಜನ ತಾನೇ ಅಂತ ಅಂದ್ಬಿಟ್ಟು ಹೋಗ್ಲಿ ಬಿಡು ಅಂತ ಸುಮ್ಮನಾದರು. ಸೊ ಅದನ್ನೇ ಹಾಕ್ಬಿಟ್ಟು ಈಗ ಮಾಡ್ತಾಯಿದ್ದೀವಿ. ಚೆನ್ನಾಗಿರುತ್ತೆ, ಸೇಮ್ ಬಿರಿಯಾನಿ ಮಾಡ್ತೀವಲ್ಲ ಅದೇ ಥರ. ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು ಮಶ್ರೂಮ್, ಇಲ್ಲಾಂದರೆ ಅದು ಸಪ್ಪೆ ಸಪ್ಪೆ ಥರ ಇರುತ್ತೆ. ಸೊ ಈಗ ಖಾರದ ಪುಡಿ ಹಾಕ್ತಾ ಇದ್ದಾರೆ. ಚೆನ್ನಾಗಿ ಅದು ಸ್ಪೈಸಿ ಸ್ಪೈಸಿ ಆಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಈ ಬೇಸಿಗೆ ಟೈಮಲ್ಲಿ ಜಾಸ್ತಿ ಖಾರ ಯೂಸ್ ಮಾಡಬಾರ್ದು, ಮೆಣಸಿನ್ಕಾಯಿನೂ ಅಷ್ಟೇ ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಖಾರ ಎಲ್ಲ.
ಸೊ ತುಂಬ ಈ ಸಮ್ಮರಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗುತ್ತೆ. ಅದರ್ವೈಸ್ ನಮ್ಮ ಮನೇಲಿ ನಾವು ಸ್ಪೈಸಿಯಾಗೇ ಎಲ್ಲ ತಿನ್ನೋದು. ಗ್ರೇವಿ ಮಾಡಲಿ, ಸಾಂಬಾರು ಮಾಡಲಿ ಅಥವಾ ಏನೇ ಮಾಡಿದ್ರು ತುಂಬ ಸ್ಪೈಸಿಯಾಗೇ ಮಾಡ್ಕೊಂಡು ತಿನ್ನೋದು. ಸೊ ಅಮ್ಮ ಈಗ ರೆಡಿ ಮಾಡ್ತಾ ಇದ್ದಾರೆ, ನಾನು ಆರ್ಯನ್ನ ಆಟ ಆಡಿಸ್ತಾ ಇದ್ದೆ. ನಮ್ಮ ಅಥರ್ವ ಅಂತೂ ಈಗ ಬಾಯಿನೇ ಮುಚ್ಚಲ್ಲ, ಅವ್ನು ಏನಾದರೂ ಮಾತಾಡ್ತಾನೆ ಇರಬೇಕು, ಮತ್ತು ಅವ್ನಿಗೆ ಏನಾದರೂ ಆಟ ಸಾಮಾನು ಹೊಸದು ತೊಗೊಡ್ತಾನೆ ಇರಬೇಕು. ಸಮ್ಮರ್ ಹಾಲಿಡೇಸ್ ಯಾವಾಗ ಮುಗ್ದು ಬಿಡುತ್ತೋ ಅಂತ ಅನ್ನಿಸ್ತಾ ಇದೆ. ಮಕ್ಕಳನ್ನ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ. ಅಂದರೆ ಅವನು ನನ್ನ ನವೀನ ಬಿಟ್ಟು ಎಲ್ಲೂ ಹೋಗಲ್ಲ, ಇಬ್ಬರಲ್ಲಿ ಒಬ್ಬರು ಇರಲೇಬೇಕು. ಹಾಗಾಗಿ ಅವ್ನು ನಮ್ಮ ಜೊತೆನೇ ಇರಬೇಕು ಅವನು. ಸೊ ನಮ್ಮ ಅಕ್ಕನ ಮನೆಗೆ ಹೋಗು, ಒಂದೆರಡು ದಿನ ಇದ್ಬಿಟ್ಟು ಬಾ ಅಥರ್ವ, ಅಲ್ಲೆಲ್ಲ ಇದ್ದಾರೆ ಅಂದರೆ ಅಲ್ಲಿಗೂ ಹೋಗಲ್ಲ, ಹೋಗ್ತಾನೆ. ಅದು ನಮ್ಮ ಜೊತೇಲಿದ್ದರೆ ಅಷ್ಟೇ ಹೋಗೋದು, ಇಲ್ಲ ಅಂದರೆ ಬಂದ್ಬಿಡ್ತಾನೆ. ಹಾಗಾಗಿ ಇಬ್ಬರು ಮಕ್ಕಳನ್ನು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ ಆಗ್ತಾ ಇದೆ. So friends, finally mushroom biryani ready ಆಯಿತು. ಆ್ಯಸ್ ಯೂಶುವಲ್ ನಾವು ಹಾಲಲ್ಲಿ ಕುತ್ಕೊಂಡು ಕುಕ್ಕರ್ ಓಪನ್ ಮಾಡಿದ್ರು ನವೀನ್, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಬುಲೆಟ್ ರೈಸ್ ಯೂಸ್ ಮಾಡಿದ್ದು ತುಂಬ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ನನಗೇನಂತ ಅಂದರೆ, ನಾನು ಯಾವಾಗಲೂ ಕುಕ್ಕರ್ ಓಪನ್ ಮಾಡಿದ ತಕ್ಷಣ ಎಲ್ಲರೂ ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ, ಅದೆಲ್ಲ ಪೂರ್ತಿ ಮಿಕ್ಸ್ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಜ್ಯೂಸಿ ಜ್ಯೂಸಿ ಥರ ಮಸಾಲೆ ಇರುತ್ತಲ್ಲ, ಅದ್ರ ಸಮೇತ ನನಗೆ ಹಾಕಿ ಅಂತ. ಹಾಗಾಗಿ ನವೀನ್ ಈಗ ಫಸ್ಟ್ ರೌಂಡ್ ನನಗೆ ಒಂದು ಸೌಟ್ ಹಾಕೊಡ್ತಾ ಇದ್ದಾರೆ. ಅದಾದಮೇಲೆ ಇನ್ನು ಮಿಕ್ಕಿದ್ನ ಎಲ್ಲದಕ್ಕೂ ಮಿಕ್ಸ್ ಮಾಡೋವಂಥದ್ದು. ಯಾಕಂದರೆ ನಾನು ಆ ಥರ ಇಷ್ಟಪಡ್ತೀನಿ. ಆಮೇಲೆ ಬೈತಿರ್ತಾರೆ, ನೀನು ಮಾತ್ರ ಮೇಲ್ಗಡೆ ಮಸಾಲೆ ಇರೋದು ಹಾಕಿಸ್ಕೊಬಿಡು, ಉಳ್ದಿರೋರೆಲ್ಲ ಏನು ತಿಂತಾರೆ ಅಂತ ಅಂದ್ಬಿಟ್ಟು. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರು, ಚೆನ್ನಾಗಿ ಆಗಿತ್ತು ಟೇಸ್ಟ್, ಸಖತ್ತಾಗಿತ್ತು ಮಶ್ರೂಮ್ ಬಿರಿಯಾನಿ. ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಚಿಕನ್ ಹಾಕೋದ್ರ ಬದಲು ಮಶ್ರೂಮ್ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅದಕ್ಕೆ ಹಿಡಿಯೋ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು, ಅಥರ್ವ, ನವೀನ್, ಅಮ್ಮ ಎಲ್ಲ ಬಿಸಿ ಬಿಸಿ ಊಟ ಮಾಡ್ಕೊಂಡ್ವಿ. ಅದೇ ಟೈಮ್ಗೆ ಶಿವು ಕೂಡ ರಿಸೆಪ್ಷನ್ ಮುಗಿಸ್ಕೊಂಡು ಬಂದ. ಆಮೇಲೆ RCB ಮತ್ತು CSK ಇವತ್ತು ಮ್ಯಾಚ್ ಇತ್ತು. RCB win ಆಯಿತು, ಫುಲ್ ಖುಷಿ ಆಯಿತು. ಲಾಸ್ಟ್ ಮೂಮೆಂಟ್ವರೆಗೂ ಕುತ್ಕೊಂಡು ನೋಡಿದ್ವಿ. ಸೊ ಚೆನ್ನಾಗಿತ್ತು ಇವತ್ತು ಮ್ಯಾಚ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ. Thank you.